ನಾವು ಕಷ್ಟ ಬಿಟ್ಟಿವಿ ರೀ, ಅವರು ಒಂದು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ಸಾಕು ರೀ. ನಮ್ಮದು ಜಾಗ ಇಲ್ಲ ರೀ, ಹೊಲ ಎಕ್ರೆ ಜಾಗ ಇಲ್ಲ ರೀ. ಕಷ್ಟ ಇರ್ತದೆ ರೀ ಸರ್, ಕಷ್ಟ ಬಡವರಾಗಿ ಹುಟ್ಟಿದ ಮ್ಯಾಗ ಕಷ್ಟ ಇಲ್ದ ಇರಲ್ಲ ರೀ. ಮಕ್ಕಳಲ್ಲಿ ಇನ್ನೊಬ್ಬ ಮಕ್ಕಳಿಗೆಲ್ಲ ಇಂಥದ್ದು ನೌಕರಿ ಬಂದರೆ ಚೆನ್ನಾಗಿ, ಒಂದು ಒಂದು ಇಲ್ಲವರಿಗೆ 1 ರೂಪಾಯಿ ಕೊಟ್ಟು ದಾನ ಮಾಡಿದರೆ ಅದು ಪುಣ್ಯ.
ನಮ್ಗೆ ಖುಷಿ ಅನಿಸ್ತ್ರಿ, ಕಷ್ಟಪಟ್ಟು ಓದ್ಸಿದಕ್ಕೆ ನಮ್ಗೆ ಸಾರ್ಥಕ ಜೀವನ ಅಂತಂದು.
ಮುಂದೆ ನಾವು ಅವ್ರ ಥರ ಆಗ್ಬೇಕಂತ ಆಸೆ ಐತಿ.
ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡ್ಸೋಕೆ ದುಡ್ಡಿದ್ದಿಲ್ಲ ಸರ್. ಬೇಡ ಅಂತ ಮನೆಗೆ ಹತ್ಕೊಂಡ್ ಕುಂತ್ಬಿಟ್ಟಿದ್ದೀನಿ ಸರ್. ಇಲ್ಲ ಸರ್, ನಾನು ಆರ್ಡರ್ ಕಾಪಿ ಬರೋವರೆಗೆ ಗೌರ್ಮೆಂಟ್ ಜಾಬ್ ಯಾವುದು ಕನ್ಫರ್ಮ್ ಅಂತ ಗೊತ್ತಾಯ್ತು ಸರ್ ನನಗೆ.
Badavarbarkolu ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಜಿನ್ನಿಗೌಡ. ಏನಿದು ಇವತ್ತು ಕ್ಯಾಮ್ರಾ ತೊಗೊಂಡು ಮೈಕ್ ಹಿಡ್ಕೊಂಡು ಹೊರಗಡೆ ಬಂದಿದ್ದೀನಿ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಇವತ್ತು ವಿಶೇಷ ಕಾರ್ಯಕ್ರಮವನ್ನು ಹೊರಗಡೆನೆ ಮಾಡ್ತಾ ಇದ್ದೀವಿ. ಅದು ವಿಶೇಷತೆಯಿಂದ ಕೂಡಿರುವ ವ್ಯಕ್ತಿ. ಯಾರು ವ್ಯಕ್ತಿ, ಏನು ವಿಶೇಷತೆ, ಏನು ಈ ಸಾಧಕನ ಮಹತ್ ಕಾರ್ಯಗಳು ಅಥವಾ ಇವ್ರು ಏನು ಸಾಧಿಸಿದ್ದು ಅಂತ ನೀವು ಮುಂದೆ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಬನ್ನಿ ಆಗಿದ್ರೆ ಹೋಗೋಣ. ಓಕೆ.
ಮಾನಪ್ಪ ರೀ. ಹ್ಞೂ, ನಮ್ಮದು ದೇವಪುರ, ಸುರಪುರ ತಾಲೂಕು ದೇವಪುರ. ಇಲ್ಲಿಗೆ ಬನ್ನಿ. ಹಳೆ 40 ವರ್ಷ ಆತದ್ರಿ ಸರ್ ಇಲ್ಲಿಗೆ ಬಂದು. ಹ್ಞೂ, ಕೂಲಿ ಮಾಡಬೇಕು ಅಷ್ಟೇ. ಆ ಕೂಲಿ ವಯಸ್ಸು 55, 56 ಲಾಸ್ಟ್.
ನಿಮ್ಮ ಮಗನಿಗೆ ಗೌರ್ಮೆಂಟ್ ಜಾಬ್ ಆಗಿದೆ, JE ಅಂತ ಹೇಳಿ, ನಿಮ್ಗೆ ಅದು ಗೊತ್ತಿದೆಯಾ?
ಗೊತ್ತೈತೆ ರೀ. ಹ್ಞೂ ರೀ.
ಯಾವಾಗ ತಿಳಿಸಿದ್ರು ನಿಮಗೆ?
ಮೊನ್ನೆ ತಿಳಿಸ್ಯಾರ, 3 ದಿವಸ ಆಯ್ತು ರೀ, ಗೊತ್ತಿಲ್ಲ ರೀ. ಹ್ಞೂ, 3 ದಿವಸ. ನಮಗೆ ಸ್ವಲ್ಪ ಖುಷಿ ಅಂತದ್ರಿ, ದುಡ್ಕೊಂಡು ಬಂದ್ವಿ ರೀ, ಕಷ್ಟಪಟ್ಟಿವಿ ಎಲ್ಲ. ಅಮ್ಮ ಗಾಯತ್ರಿ ದೇವಿ ಗೌರ್ಮೆಂಟ್ ಜಾಗದಾಗ ರೀ. ಹಾಂ, ಹಾಕ್ಯಂದೀವಿ ರೀ ಅಷ್ಟೇ. ಒಂದು ಭೂಮಿ ಒಂದು ಪಾಣಿ ಏನೂ ಇಲ್ಲ ರೀ. ದುಡಿಬೇಕು, ಉಣ್ಬೇಕು ರೀ ಅಷ್ಟೇ. ಎಲ್ಲ ದೇವರ ಆಶೀರ್ವಾದ. ನಮ್ಮ ತಾತ ಸಿದ್ದರಾಮಯ್ಯ ಮಠ ಅವ್ರ ಲೇಸಿ. ಹೊಲ ಇಲ್ಲ ರೀ ಸರ್, ಹೊಲ ಇಲ್ಲ, ಜಾಗ ಇಲ್ಲ ರೀ. ಹೊಲ ಎಕ್ರೆ ಜಾಗ ಇಲ್ಲ ರೀ, ಜಾಗನೇ ಇಲ್ಲ ರೀ ಸಂತು ನಮಗೆ. ಎಲ್ಲ ಮಾಡೋ ಪ್ರಯತ್ನ ಅವ್ರ ಕಡೆಗೆ ಬಿಟ್ಟಿದ್ದು. ನಾವು ಕಷ್ಟ ಬಿಟ್ಟಿವಿ ರೀ, ಅವರು ಒಂದು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ಸಾಕು ರೀ. ನಮ್ಮದು ನಮ್ಮ ಗೌರವ ತಂದ್ರೆ ಸಾಕು, ಎಲ್ಲರ ಗೌರವ ನಮ್ಮ ಗೌರವ ತಂದೆ ತಾಯಿದು ತಂದ್ರೆ ಸಾಕು ನೋಡ್ರಿ, ಅಷ್ಟೇ ಹೇಳೋದು.
ಮಗನಿಗೆ ನೀವು ಫಸ್ಟ್ ಬಂದು ತಿಳಿಸಿದಾಗ ನೀವೇನು ಹೇಳಿದ್ರಿ?
ಮಗನಿಗೆ ನೌಕರಿ ಬಂದದ ಅಂದ್ರೆ ಪರವಾಗಿಲ್ಲಪ್ಪ, ಬೇಸಾಯ್ತಿ, ಕಷ್ಟ ಬಿಟ್ಟಿವಿ, ನೀನು ಕಷ್ಟ ಬಿಟ್ಟು ಓದಿ. ಅವರು ಏನಿಲ್ಲ ಅಂದ್ರೆ ಒಂದು 25 ಇರ್ತವೆ ರೀ ಹುಡುಗರು. 3-4 ವರ್ಷ ಆಯ್ತು ರೀ ಓದೋದು ಬಿಟ್ಟು. ಎಕ್ಸಾಮ್ ಬರೆಯಕತ್ಯಾರ ನಂಗೆ, ಎಕ್ಸಾಮ್ ಬರೆಯ
4 ವರ್ಷದಿಂದ ನಿಮ್ಗೆ ಕಷ್ಟ ಅನಿಸಿದೆಯಾ?
ಕಷ್ಟ ಇರ್ತದ್ರಿ ಸರ್, ಕಷ್ಟ ಬಡವರಾಗಿ ಹುಟ್ಟಿದ ಮ್ಯಾಗ ಕಷ್ಟ ಇಲ್ದ ಇರಲ್ಲ ರೀ ಸರ್.
ಈಗ ಅವ್ರ ಸ್ಟಡಿ ಸೆಂಟ್ರಲ್ಲಿ ಅಲ್ಲಿ ಸಿನ್ನೂರಲ್ಲಿ ಓದ್ತಾ ಇದ್ರು.
ಹ್ಞೂ ರೀ ಸರ್.
ಆಗಿನ ಸಮಯದಲ್ಲಿ ನಿಮ್ಗೆ ದುಡ್ಡಿನ ತೊಂದರೆ
ದುಡ್ಡು ತಂದ್ರೆ ಆಯ್ತು ರೀ.
ಹೆಂಗೆ ಕೊಡ್ತಾ ಇದ್ರು?
ಹೆಂಗ ಒಂದು ಕಷ್ಟ ಬಿಟ್ಟು ಏನಾನ ಕೂಲಿ ಮಾಡಿ ರೀ. ರಾಯಚೂರಾಗ 3 ವರ್ಷ ಓದೇನು ರೀ, ಕಾಟಿಗ್ಯಾಗ ಒಂದು 3 ವರ್ಷ ಓದೇನು ರೀ. ಇಲ್ಲಿ ಬಂಗಾರಿ ಕ್ಯಾಂಪ್. ಆದ್ರೆ ನನಗೆ ಖುಷಿ ಏನಂದ್ರೆ ನಮ್ಮ ಕ್ಯಾಂಪಿನ ಬಂಗಾರಿ ಕ್ಯಾಂಪ್ನಾಗ ಸರ್ಕಾರ ಆ ಶಾಲೆ ಓದಿ ನೌಕರಿ ತಂದಂದ್ರೆ ನಮ್ಮ ಕ್ಯಾಂಪಿನ ವಿಷಯ ಮಾತ್ರ ನಾನು ಧನ್ಯವಾದ ಹೇಳ್ತೀನಿ ನೋಡಿರಿ. ಯಾಕಂದ್ರೆ ಒಂದು ಬಡತನ ಮನೆ ನಾನು ಯಾಕಂದ್ರೆ ಹೇಳೋದು, ಓದಿ ಒಂದು ಕ್ಯಾಂಪ್ನ ಹೆಸರು ಬಂಗಾರಿ ಕ್ಯಾಂಪ್ನಲ್ಲಿ ಇಂಥ ಸಿದ್ಧ ಆಶ್ರಮ ಬಂಗಾರಿ ಕ್ಯಾಂಪ್ ಅಂತೂ ನಾನು ಅದೇ ಕೈ ಜೋಡಿಸಿ ಬೇಡ್ಕೊಂತ ನಮ್ಮ ಮಕ್ಕಳು ಎಲ್ಲರಿಗೆ, ಒಬ್ಬರಿಗೆಲ್ಲ, ನಮ್ಮ ಹಿರಿಯ ಮಗಗಲ್ಲ, ಸಣ್ಣ ಮಗಗಲ್ಲ, ಎಲ್ಲರಿಗೆ, ನಮ್ಮ ಮಕ್ಕಳಲ್ಲಿ ಇನ್ನೊಬ್ಬ ಮಕ್ಕಳಿಗೆಲ್ಲ ಇಂಥದ್ದು ನೌಕರಿ ಬಂದರೆ ಚೆನ್ನಾಗಿ, ಬಡವರಾಗಿ ಹುಟ್ಟಿದ ಮ್ಯಾಕ ಅನುಭವ ಅನ್ನೋದು ಸರ್. ನಾವು ಇಷ್ಟೇ.
ಎಲ್ಲ ಅಂದರೆ ಎಲ್ಲ ತಂದೆಯರಿಗೆ ಒಂದು ಆಸೆ ಇರುತ್ತೆ, ಮಕ್ಕಳು ಉನ್ನತ ಕೆಲಸದಲ್ಲಿರಬೇಕು, ಬೇರೆ ಬೇರೆ ಶಿಕ್ಷಣವನ್ನು ಪಡ್ಕೊಂಡು ಒಂದು ಒಳ್ಳೆ ಜಾಬಲ್ಲಿರಬೇಕು ಅನ್ನೋಂಥ.
ಮಾಡಬೇಕು. ಇವತ್ತು ಜಾಬ್ ಇವತ್ತು ನಮ್ಮ ಮಕ್ಕಳಲ್ಲ ಇನ್ನೊಂದು ಆಗಲ್ಲ.
ಅದು ಎಲ್ರಿಗೂ ಸಾಧ್ಯ ಆಗಲ್ಲ. ಹೌದಾ?
ಅದು ಎಲ್ಲ ಅದು ನಮ್ಮ ಮಗ ಅಲ್ಲ, ಇನ್ನೊಬ್ಬರು ನಿಮ್ಮಂಥ ಸಾಧ್ಯ ಆಗ್ಬೋದಲ್ರಿ ಸರ್.
ನಿಮ್ಮ ಮಗಗೆ ಸಾಧ್ಯ ಆಗಿದೆ.
ದೇವ್ರ ಕಣ್ಣು ತೆರೆದ್ರೆ ದೇವ್ರಿಲ್ದ ಯಾವುದೂ ಇಲ್ಲ. ತಂದೆ ತಾಯಿ ದೇವರು ಮಾಸ್ಟ್ರು ಏನು ರೀ ಸರ್, ಮಾಸ್ಟ್ರು ಗುಡಿಗೆ ಏನು ರೀ ಈಗ ಬಂದು.
ಈಗ ನಿಮ್ಮ ಮಗನಿಗೆ ನಮ್ಮ ವಾಹಿನಿ ಮೂಲಕ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ? ಇಂಥದ್ದು ಏನಾರು ಮಾಡ್ಕೊಂಡು ಹೋಗಿ ಮುಂದೆ.
ನಾ ಹೇಳ್ತೀನಲ್ರಿ ಸರು, ಇನ್ನೊಬ್ಬರು ಒಂದು ಒಂದು ಇಲ್ಲವರಿಗೆ 1 ರೂಪಾಯಿ ಕೊಟ್ಟು ದಾನ ಮಾಡಿದರೆ ಅದು ಪುಣ್ಯ ರೀ ಸರ್, ಅದೇ ಪುಣ್ಯ.
ಅಮ್ಮ, ತಮ್ಮ ಹೆಸರು?
ಮರಿಯಮ್ಮ ಸರ್.
ಮರಿಯಮ್ಮ.
ಹ್ಞೂ.
ನಿಮ್ಮ ಮಗ ಸರ್ಕಾರಿ ನೌಕರಿ ಆಗಿದೆ, ಅದು ಗೊತ್ತಾ?
ಗೊತ್ತು ಸರ್.
ಯಾವಾಗ ಹೇಳಿದ್ರು ಬಂದು?
ಯಾವಾಗ ಹೇಳಿದ್ರೆ ಒಂದು ವಾರದ ಮುಂದೆ ಗೊತ್ತಾಯ್ತು ಸರ್.
ನಿಮಗೆ ಫಸ್ಟ್ ಹೇಳಿದಾರ?
ಅವ್ರು ನಮ್ಮ ಮನೆಯವ್ರಿಗೆ ರೀ. ಹ್ಞೂ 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 ರೀ.
ಅಪ್ಪಾಜಿ ಹೇಳಿದ್ರ? ಏನು ಅನ್ನಿಸ್ತಮ್ಮ ನಿಮಗೆ?
ಖುಷಿ ಅನ್ಸ್ತದೆ ಸರ್.
ಖುಷಿ ಅನ್ನಿಸ್ತು.
ಹ್ಞೂ.
ಮಗ ಗೌರ್ಮೆಂಟ್ ಕಷ್ಟಪಟ್ಟು ಓದಿ ನೌಕರಿ ಮಾಡಿದ್ದಾನೆ.
ಹ್ಞೂ, ಕಷ್ಟಪಟ್ಟು ಓದ್ಯಾನ ಸರ್.
ಅದು ನಿಮಗೂ ಗೊತ್ತು, ಎಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ, 3 ವರ್ಷ ಏನೇನು ಮಾಡಿದ್ದಾರೆ.
ಹ್ಞೂ. ನಾವು ಎಷ್ಟು ಕೂಲಿ ಇಷ್ಟು ಜಾಗ ಇಲ್ಲ ರೀ, ಸ್ವಂತ ಜಾಗ. ಎಷ್ಟು ನಮ್ಮ ಗಂಡು ಮಗ ಒಂದು 50 ರೂಪಾಯಿ ಕೂಲಿ ದುಡಿದು ಮಗನ ಓದ್ಸೀವಿ ರೀ ಸರ್.
ನೀವೇನು ಕೆಲಸ?
ಹೊಲ ಮನೆ ಕೆಲಸ ಮಾಡಿ.
ಎಷ್ಟು ಕೊಡ್ತಾರಮ್ಮ ನಿಮಗೆ ಕೂಲಿ?
ಈಗ 200 ಕೊಡ್ತಾರೆ ಸರ್ ನಾನು ಒಂದು ದಿವ್ಸಕ್ಕೆ.
ಒಂದು ದಿನಕ್ಕೆ, ಬೆಳಗ್ಗಿಂದ ಸಾಯಂಕಾಲ.
ಹ್ಞೂ, ಸಾಯಂಕಾಲ.
ಅಮ್ಮ, ಈಗ ನಿಮಗೆ ಫಸ್ಟ್ ಬಂದು ಮಗ ಹೇಳಿದಾಗ ನಿಮ್ಮ ಅವತ್ತು ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಫಸ್ಟ್?
ಹ್ಞೂ. ನಮ್ಗೆ ಖುಷಿ ಅನಿಸ್ತು ರೀ, ಕಷ್ಟಪಟ್ಟು ಓದ್ಸಿದಕ್ಕೆ ನಮ್ಗೆ ಸ್ವಾರ್ಥಕ ಜೀವನ ಅಂತಂದು.
ಕಷ್ಟಪಟ್ಟು ಓದಿದ್ರು ಅನ್ನೋದು ಗೊತ್ತಾಯಿತು, ನಿಮ್ಮ ಮನೆ ಪರಿಸ್ಥಿತಿ ಗೊತ್ತಾಯಿತು. ಅವರು ಒಂದಿಷ್ಟು ಜನ ಹುಡುಗಿರ ಜೊತೆ ಮಾತಾಡ್ತಿದ್ರಂತೆ, ಅದೇನಾದ್ರು ನಿಮ್ಗೆ ಗೊತ್ತಾ?
ಇಲ್ಲ ಸರ್, ನಮ್ಮ ಮಕ್ಳು ಅಂತವಲ್ಲ ರೀ.
ಅದು ನಮಗೂ ಗೊತ್ತಾಯ್ತಮ್ಮ, ಸುಮ್ಮನೆ ಕೇಳಿದೆ.
ಈ ನಿಮ್ಮ ಮನೆ ಪರಿಸ್ಥಿತಿ ವಿಚಾರಕ್ಕೆ ಬಂದಾಗ ನೀವು ಕೂಲಿ ನಾಲಿ ಮಾಡಿಬಿಟ್ಟು ಕೆಲಸ ಮಾಡಿ ಮಗಗೆ ಓದಿಸ್ತಿರುವಂಥದ್ದು. ಯಾವತ್ತಾದರೂ ಅನಿಸಿದೆಯಾ ಮಗ 3 ವರ್ಷ ಆಯಿತು ಓದ್ತಾ, ಯಾವತ್ತು ನೌಕರಿ ಹಿಡಿತಾ ಇಲ್ಲ, ಹೆಂಗೆ ದುಡ್ಡು ಖರ್ಚು ಮಾಡಬೇಕು, ಅದು ಮಾಡಬೇಕು ಅಂತ?
ಕಷ್ಟಪಟ್ಟು ಓದ್ಸ್ಯಾನ ಓದ್ಯಾನ್ರಿ ಸರ್, ಇವತ್ತಿಲ್ಲ ನಾಳೆ ಸಿಗ್ತದಂತ ನಮಗೆ ಭರವಸೆ ಇತ್ತು ರೀ.
ನನ್ನ ಹೆಸರು ಭಾಗಮ್ಮ ರೀ.
ಭಾಗಮ್ಮ.
ಹ್ಞೂ.
ಶ್ರೀಕಾಂತ್.
ಏನು ಓದ್ತಾ ಇದೆಯಾ?
First PUC.
First PUC science.
ಅಣ್ಣ ಹೆಂಗಿರ್ತಾರೆ ಮನೆ?
ಅದೇ ಅಣ್ಣ ಚೆನ್ನಾಗಿರ್ತಾರೆ ರೀ. ಅವ್ರು ಓದಿದ್ದು ನೋಡಿ ನಾವು ಮುಂದೆ ನಾವು ಅವ್ರ ಥರ ಆಗ್ಬೇಕಂತ ಆಸೆ ಐತಿ.
ಆಸೆ ಇದೆಯಾ?
ಹ್ಞೂ ರೀ.
ನಿಮ್ಮ ಜೊತೆ ಅಣ್ಣ ಬೈಯೋದು ಗಿಡಿಯೋದು ಏನಿಲ್ಲ?
ಏನಿಲ್ಲ ರೀ, ತಪ್ಪು ಮಾಡಿದಾಗ ಅಷ್ಟೇ ಬೈತೀವಿ.
ತಪ್ಪು ಮಾಡಿದಾಗ ಬೈತಾರೆ. ಬೈತಾರ?
ಹ್ಞೂ ರೀ, ಬೈತಾರೆ, ತಿದ್ದಿ ಹೇಳ್ತಾರೆ ರೀ, ಹಿಂಗೆ ಮಾಡಬಾರ್ದು, ಹಿಂಗೆ ಒಳ್ಳೇದು ಬಿಡ್ಸಿಂದು ಮಾರ್ಕ್ಸ್ ಕಡಿಮೆ ತಗೊಂಡು ಎಲ್ಲ ಅಷ್ಟೇ.
ಹೊಡೆದಿದಾರ? ಬೈದಿದ್ದಾರೆ.
ತಿದ್ದಿ.
ಈಗೇನು ಓದ್ತಾ ಇದೆಯಮ್ಮ ನೀನು?
First PUC science.
First PUC science. ಇಬ್ಬರು ಸೈನ್ಸಾ?
ಹ್ಞೂ ರೀ.
ಇಬ್ಬರು ಒಂದೇ ಕಾಲೇಜಲ್ಲಿ?
ಹ್ಞೂ ರೀ, ಗೌರ್ಮೆಂಟ್ ಕಾಲೇಜ್ PW camp.
ಯಾವತ್ತಾದರೂ ಅಣ್ಣ ನಿಮಗೆ ಹಿಂಗೋದಿ ಹಂಗೋದಿ ಅಂತ ತಿಳಿಸಿ ಹೇಳಿದಾರೆ?
ಹ್ಞೂ. ಏನಿಲ್ಲ ರೀ, ಚಂದ ಮುಂದೆ ನೀವು ಅಪ್ಪ ಅಮ್ಮನ ಕಷ್ಟ ಅರ್ಥ ಮಾಡ್ಕೊಂಡು ಅಪ್ಪ ಅಮ್ಮ.
ಹಾಂ, ಖುಷಿ ಆಯ್ತು. ನೀನು ಯಾವ್ದಾದ್ರು ನಿಮಗೆ ಹೇಳಿದಾರ
ಅವ್ರೇನಿಲ್ಲ ರೀ, ಮಾರ್ಕ್ಸ್ ಇಷ್ಟು ಬಂದಿಲ್ಲ ಇಷ್ಟು ಬಂದಿಲ್ಲ ನನಗೆ ಹೇಳ್ಬೇಡ್ರಿ, ಏನು ಹೇಳಿಲ್ಲ ರೀ, ಚೆನ್ನಾಗಿ ಓದು ಅಷ್ಟಂತ ಹೇಳ್ಯಾರ.
ಆ ಥರ ಯಾವಾಗ ಓದಿದ ಅಷ್ಟೇ ಹೇಳಿದಾರೆ. ಓದೋದ್ರಲ್ಲಿ ನಿಮ್ಗೆ ಸಹಾಯ ಮಾಡ್ತಾರಾ?
ಹ್ಞೂ ರೀ, ಸಣ್ಣವ್ರು ಸಹಾಯ ಮಾಡ್ಯಾರ ರೀ.
ಸಣ್ಣವರಿದ್ದಲ್ಲಿ ಎಷ್ಟು ಮಾಡ್ತಾರೆ.
ಈಗ ಏನಾನ ಅರ್ಥ ಆಗ್ಲಿಕ್ಕಂದ್ರೆ ಕೇಳಿರಿ ನೀವು ಅಂತಂತ ಹೇಳ್ತಾರೆ.
ಈಗ ಗೌರ್ಮೆಂಟ್ ಜಾಬ್ ಆಗಿದ್ದು ಗೊತ್ತಿದೆಯಲ್ಲ ನಿಮಗೆ, ಯಾರಿಗೆ ಫಸ್ಟ್ ಬಂದು ಹೇಳಿದ್ದು?
ಹ್ಞೂ ರೀ.
ಸತ್ಯ ಹೇಳ್ಬೇಕು.
ಇಬ್ರಿಗೆ ಹೇಳಿದ್ದಾರೆ ಅಣ್ಣಾರು.
ಇಬ್ರಿಗೂ ಹೇಳಿದ್ದಾರೆ.
ಹ್ಞೂ ರೀ.
ಖುಷಿಯಾಗಿದೆಯಾ ಸರ್?
ಹ್ಞೂ ರೀ.
ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ತಮಗೂ ತಮ್ಮ ಕುಟುಂಬಕ್ಕೂ ಆದರದ ಸ್ವಾಗತ.
ಧನ್ಯವಾದಗಳು ಸರ್. ತಮಗೂ ನಮ್ಮ ಈ ರೀತಿಯಾಗಿ ಒಂದು ಸಣ್ಣ ಏನೋ ಒಂದು ಸಾಧನೆ ಮಾಡಿದಂಥ ವ್ಯಕ್ತಿಯನ್ನು ಗುರುತಿಸಿ ತಾವು ನನ್ನನ್ನು ತಮ್ಮ ವಾಹಿನಿ ಮುಖಾಂತರ ಏನು ಅಭಿನಂದಿಸಿದರೆ ತಮಗೂ ಧನ್ಯವಾದಗಳು ಸರ್. ಸರ್, ನನ್ನ ಹೆಸರು ಆದಾಯ ಅಂತ. ನಮ್ಮ ತಂದೆ ಹೆಸರು ಮಾನಪ್ಪ, ತಾಯಿ ಹೆಸರು ಮರಿಯಮ್ಮ. ನನ್ನ ದೊಡ್ಡ ತಮ್ಮ ಬಂದುಬಿಟ್ಟು ಭೀಮೇಶ ಮತ್ತು ಶ್ರೀಕಾಂತ್ ಅಂತ ಇಬ್ಬರು ತಮ್ಮಂದಿರು, ಒಬ್ಬ ತಂಗಿ ಭಾಗಮ್ಮ ಅಂತಾರೆ ಸರ್. ನಾನು 1ನೇ ತರಗತಿಯಿಂದ 8ನೇ ತರಗತಿವರೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂಗಾರಿ ಕ್ಯಾಂಪ್ನಲ್ಲಿ ಅಭ್ಯಾಸ ಮಾಡಿರ್ತೀನಿ ಸರ್. ಮತ್ತು ಪ್ರೌಢಶಾಲೆಯನ್ನು 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಸರ್ಕಾರಿ ಪ್ರೌಢಶಾಲೆ ಗೊರೆಬಾಳದಲ್ಲಿ ಸರ್. ಅದಾದ ನಂತರ ಸರ್ ಡಿಪ್ಲೊಮಾವನ್ನು ನಾನು ಕಾರಟಗಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾರಟಗಿಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತೀನಿ ಸರ್ 3 ವರ್ಷ. ಅದಾದ ನಂತರ ಸರ್ ನಾನು ಇಂಜಿನಿಯರಿಂಗ್ ಸಿವಿಲ್ ಸರ್, ಸಿವಿಲನ್ನು ನಾನು ರಾಯಚೂರಿನ SLN ಕಾಲೇಜಲ್ಲಿ sir, SLN HKS SLN college of engineering ರಾಯಚೂರಲ್ಲಿ sir. ಅದಾದ ನಂತರ ಸರ್ ಒಂದು ವರ್ಷ ನಾನು ಸ್ಟಡಿ ಮಾಡ್ತಾಯಿದ್ದೆ, ಒಂದು 6 ತಿಂಗಳು ಸ್ಟಡಿ ಮಾಡೀನಿ ಸರ್. ಆಮೇಲೆ ಯಾವ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಸಿಗ್ತೇವೆ ಅಂತಂದು ಓಡಾಟ ಮಾಡೀನಿ ಸರ್. ಒಂದು 6 ಅದಾದ ನಂತರ ಒಂದು VVRK associates ಅಂತ ಒಂದು ಕಂಪ್ನಿಯಲ್ಲಿ ಸರ್, ನಮ್ಮ ತಂದೆಯವ್ರಿಗೆ ಪರಿಚಯಸ್ಥರು ಒಬ್ಬರು ಹಿಂಗೆ ರೆಫರ್ ಮಾಡಿದ್ರು ಸರ್ ನಮ್ಮನ್ನ. ನಾನು ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ತಾಲೂಕಾ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯಲ್ಲಿ ನಾನು ಭಾಗವಹಿಸಿದ್ದೆ ಸರ್. ಅಲ್ಲಿ ಇಂಜಿನಿಯರ್, ಸೈಟ್ ಇಂಜಿನಿಯರ್ ಆಗಿ ಸರ್. ಸೈಟ್ ಇಂಜಿನಿಯರ್ ಆಗಿ ಅಲ್ಲಿ 6 ತಿಂಗಳ ಕಾಲ ಕೆಲಸ ಮಾಡೀನಿ ಸರ್. ಅದಾದ ನಂತರ ಸ್ವಲ್ಪ ಕರೋನಾ ಬಂತು ಸರ್. ಕರೋನಾ ಬಂದಾಗ ಅಲ್ಲಿ ಆಫೀಸ್ ಕಡೆಯಿಂದ ಎಲ್ಲರನ್ನ ಮನೆಗೆ ಕಳಿಸಿದ್ರು ಸರ್. ಕರೋನಾ ಮುಗಿದ ನಂತರ, ಕರೋನಾ ವೇವ್ ಮುಗಿದ ಮ್ಯಾಗ ನೀವೆಲ್ಲರೂ ಮತ್ತೆ ರೀಜಾಯ್ನ್ ಆಗಂತ್ರ ಅಂತ ಮನೆಗೆ ಕಳಿಸಿದ್ರು ಸರ್. ಮತ್ತು ಮನೆಗೆ ಬಂದಾಗ ನಾನು ಇಲ್ಲೇ ಸ್ಟಡಿ ಮಾಡ್ಕೊಂತ ಅದು ಮಾಡ್ಕೊಂತ ಇದ್ದೆ ಸರ್. ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕ್ಯಂತ ಹೊಂಟೀನಿ ಸರ್. ಹಂಗೆ ನಮ್ಮ ತಾಯಿಯವರು ಅದೇ ಟೈಮಲ್ಲಿ ಒಂದು ಎಲೆಕ್ಷನ್ ಬಂದು ಸರ್, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂತು ಸರ್. ಬಂದಾಗ ನಮ್ಮ ಊರಿನ ಹಿರಿಯರ ಸಹಾಯದಿಂದ ನಮ್ಮ ತಾಯಿಯವ್ರನ್ನ ನೀವು ಒಬ್ಬ ಚುನಾಯಿತ ಪ್ರತಿನಿಧಿ ಆಗ್ಬೇಕಂತ ಎಲ್ಲರೂ ಒಕ್ಕೊರ್ಲಾಗಿ ನಿಂದ್ರಿಸಿದ್ರು ಸರ್. ನಮ್ಮ ತಾಯಿಯವರು ಅವಾಗ ಮೆಂಬರಾಗಿ ಆಯ್ಕೆ ಆಗ್ತಾರೆ ಸರ್. ಮೆಂಬರ್ ಅವ್ರು ಆಯ್ಕೆ ಆ ಯಮ್ಗೆ ಸ್ವಲ್ಪ ಅನಕ್ಷರಸ್ಥರಾಗಿದ್ದರಿಂದ ಆ ಯಮ್ಮಗೆ ಏನು ಗೊತ್ತಿಲ್ಲ ಸರ್. ಅವರಿಗೆ ನಾವು ಕೆಲಸಗಳಲ್ಲಿ ಯಾವ್ದಾನ ಸಣ್ಣ ಪುಟ್ಟ ವಿಷಯದಲ್ಲಿ ಅಡ್ಡಾಡೋಕೆ ಗೊತ್ತಿರ್ಲಾರ್ದಾಗ ಕೆಲಸ ಮಾಡ್ಕೊತಿದ್ವಿ ಸರ್. ಅದಾದ ನಂತರ ಮತ್ತು ಅದು 2 ವರ್ಷ ಆಯ್ತು ಸರ್. PWD exam ಬರ್ದೀನಿ ಸರ್. ಅಂದರೆ ಮೈತ್ರಿ ಸರ್ಕಾರ ಇತ್ತು ಸರ್ ಆ ಟೈಮಲ್ಲಿ. PWD exam ಬರೆದ್ಮ್ಯಾಗ ಆನಂತರ ಅದು ಸ್ಕ್ಯಾಮ್ ಆಗಿ ಅದು ಏನೇನೋ ಆಗಿ ಸರ್, ಮತ್ತೆ ಮತ್ತೆ ರೀ ಎಕ್ಸಾಮ್ ಬರೆದಿದ್ದಾರೆ ಸರ್. ಫಸ್ಟ್
ಒಂದೊಂದು ಕ್ವಶನ್ನ ಕೇಳ್ಕೊಂಡು ಹೋಗೋಣ. ಸರಿ, ಈಗ ನಿಮ್ಮ ಒಂದು ವೈಯಕ್ತಿಕ ಪರಿಚಯ ಆಯಿತು. ಶಿಕ್ಷಣ ನೀವು ಎಲ್ಲವೂ ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದ ಅಥವಾ?
ಇಂಜಿನಿಯರಿಂಗ್ ಒಂದೇ ಸರ್, ಪ್ರೈವೇಟ್ ಕಾಲೇಜಲ್ಲಿ ಓದಿದ್ದು ಸರ್. ಅಂದರೆ ಗೌರ್ಮೆಂಟ್ ಸೀಟು ಸರ್ ನಂದು. CET exam ಬರ್ದೀನಿ ಸರ್. CET exam ಬರೆದ ನಂತರ ನನಗೆ ಪ್ರೈವೇಟ್ ಕಾಲೇಜಲ್ಲಿ ಸೀಟ್ ಸಿಕ್ತು ಸರ್.
ಎಷ್ಟಿತ್ತು ಸರ್ ಫೀಸ್?
ಫೀಸ್ ಬಂದ್ಬಿಟ್ಟು ಸರ್ 55,000 ರೂಪಾಯಿ ಇತ್ತು ಸರ್ ಸರ್ಕಾರಿ ಶುಲ್ಕ ಸರ್. ಅದು ಗೌರ್ಮೆಂಟ್ನೇ ಪೇ ಮಾಡ್ತೀವಿ ಸರ್. ನಾನು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ಆದ್ದರಿಂದ ಸರ್ಕಾರನೇ ಅದಕ್ಕೆ ಪೇ ಮಾಡ್ತೀವಿ ಸರ್. ನಮ್ಮದೇನು ಇಲ್ಲ ಸರ್. ನಮ್ದೇನಂದ್ರೆ ಊಟ, ಅಲ್ಲಿ ಇರತಕ್ಕಂಥ ವಸತಿ ವಿಷಯಕ್ಕೆ ಸಂಬಂಧಪಟ್ಟ.
ಎಲ್ಲ ಹಾಸ್ಟೆಲಲ್ಲಿದ್ದೀರಾ?
ಇಲ್ಲ ಸರ್, ರೂಮ್ ಮಾಡ್ಕೊಂಡಿದ್ವಿ ಸರ್. ನಮ್ಮ ಜೂನಿಯರ್ಸ್ ನಾವು ಇದ್ದರು ಸರ್. ನಮ್ಮ ಸೀನಿಯರ್ಸು ಅದು ಏನಂದ್ರೆ ಸರ್, ನಮ್ಮ ಸೀನಿಯರ್ಸು ನಮ್ಮ 4 ಜನ ಇಂಜಿನಿಯರ್ಸ್ ಆಗಿದ್ದಾರೆ ಸರ್, AE ಆಗಿದ್ದಾರೆ ಸರ್. ಅವರು ನಮ್ಗೆ ಗೈಡೆನ್ಸ್ ಕೊಟ್ಟರು ಸರ್. ಯೂನಿವರ್ಸಿಟಿ ಟಾಪರ್ಗಳು ಇದ್ದರು ಸರ್, ಎಲ್ಲರೂ ಇದ್ದರು ಸರ್ ಅವರು.
ನೀವು ಯಾವತ್ತಾದರೂ ಅಂದ್ಕೊಂಡಿದ್ದೀರಾ ನಾನು ಗೌರ್ಮೆಂಟ್ ಜಾಬ್ ತೊಗೋಬೋದು, ನಾನು ಆ ಲೀಸ್ಟಲ್ಲಿ ಬರ್ಬೋದು ಅಂತ?
ಹಾಂ ಸರ್, ಇತ್ತು ಸರ್. ನಮ್ಮ ಮನೆ ಒಂದು ಏನು ಗೌರ್ಮೆಂಟ್ ಸರ್ಕಾರಿದು ಒಂದು ಆಸೆ ಇತ್ತು ಸರ್. ಅದಕ್ಕೆ ಸರಿಯಾದ ಟೈಮ್ ಬೇಕಾಗಿತ್ತು ಸರ್ ನಮ್ಗೆ. ಸರಿಯಾದ ಟೈಮಲ್ಲಿ ಕಷ್ಟಪಟ್ಟು ಸರ್. 2-3 ಪ್ರಯತ್ನದಲ್ಲಿ ಒಂದು 10 ಮಾರ್ಕ್ಸ್ನಾಗ 8 ಮಾರ್ಕ್ಸ್ನಾಗ ಹೋದ್ವು ಸರ್. ನಿರಾಸೆ ಆಯ್ತು ಸರ್. ಎದಕ್ಕೆ ಬಿಡಪ್ಪ ಇಷ್ಟೆಲ್ಲ ಓದ್ತೀವಿ, ಎಲ್ಲ ಮಾಡ್ತೀವಿ, ಆರ್ಥಿಕವಾಗಿ ಭಾಳ ಇದಾಯ್ತು ರೀ ಸರ್.
ಟೋಟಲ್ ಎಷ್ಟು ಎಕ್ಸಾಮ್ನ ನೀವು ಕ್ಲಿಯರ್ ಮಾಡಿದ್ದೀರಾ ಅಥವಾ ಅಟೆಂಡ್ ಮಾಡಿದ್ದೀರಾ?
ಟೋಟಲ್ ನಾನು 6ರಿಂದ 8ರವರೆಗೆ ನಾನು ಅಟೆಂಡ್ ಮಾಡಿದ್ದೀನಿ ಸರ್. ಅದರಲ್ಲಿ ಒಂದು 2-3 ಎಕ್ಸಾಮ್ ಅಟೆಂಡ್ ಆಗಿಲ್ಲ ಸರ್, AE ಎಕ್ಸಾಮ್ಗಳಿಗೆ. ಇವು JE exam ಇದ್ದವು ಸರ್. ಇದು ಒಂದು 4 JE exam continuous ಇದ್ವಲ್ಲ ರೀ ಸರ್. ಇವು ಒಂದದಕ್ಕೆ ಫೋಕಸ್ ಮಾಡಮ್ಮ, ಎರಡು ಕಾಲ ಮ್ಯಾಗ ಇಟ್ಟರೆ ಆಗಲ್ಲ ಯಾವ ಜಾಸ್ತಿ ಅಂತಂದು ಹೇಗೆ ಪ್ರಯತ್ನ ಮಾಡೀನಿ ಸರ್. ಒಂದು ಮುನ್ಸಿಪಾಲ್ಟಿ JE sir, ಜಲಸಂಪನ್ಮೂಲ ಇಲಾಖೆ JE, ಇವೆರಡರಲ್ಲಿ ನನ್ನ ಹೆಸರಿತ್ತು ಸರ್. ಮುಂಚಿತವಾಗಿ ಇದು ಜಲಸಂಪನ್ಮೂಲ ಇಲಾಖೆದು ಇದಾಯ್ತು ರೀ ಸರ್.
ಯಾವಾಗ ಗೊತ್ತಾಯಿತು ನಿಮಗೆ?
ಅದು ಸರ್, ನಾನು ಎಕ್ಸಾಮ್ ಬರ್ದು ಸರ್. ಎಕ್ಸಾಮ್ ಬರ್ದ ಕೇಸಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೀನಿ ಸರ್. ರಿಸಲ್ಟ್ ಮ್ಯಾಗ ಯಾವತ್ತೂ ಫೋಕಸ್ ಮಾಡಿಲ್ಲ ಸರ್. ಡಿಪ್ಲೊಮೋದಿಂದ ಹಿಡ್ಕೊಂಡು ಇಂಜಿನಿಯರಿಂಗ್ ಒಂದು ನನ್ನ ಫ್ರೆಂಡ್ಸೇ ಹೇಳ್ತಾರೆ ಸರ್ ನನ್ನ ರಿಸಲ್ಟ್. ಅಂದರೆ ನಾನು ನೋಡಿದ ರಿಸಲ್ಟ್ ನನಗೆ ಏನೋ ಆಗ ನನಗೆ ಇದಾಗುತ್ತೆ ಸರ್. ನಾನು ಯಾವತ್ತೂ ರಿಸಲ್ಟ್ ನೋಡೋಲ್ಲ ಸರ್.
ಯಾರು ನೋಡಿದ್ದು ಫಸ್ಟ್?
ನಮ್ಮ ಫ್ರೆಂಡ್ ಲೈಬ್ರರಿ ಮೇಟ್ ಅಂತ ಇದ್ದರು ಸರ್. ಲೈಬ್ರರಿ ಮೇಟ್ ಒಬ್ಬರು ಇದ್ದರು ಸರ್. ಅವರು ಮೆಸೇಜ್ ಹಾಕಿದ್ರು ಸರ್, ಕಂಗ್ರ್ಯಾಚುಲೇಷನ್ಸ್ ಅಂದರು. ಎದಕ್ಕಂತ, ಇದ್ರಾಗ ನೀವು ಸೆಲೆಕ್ಟ್ ಆಗಿರಿ, 1:3 ಆಗಿರಿ ಅಂತಂದ್ರೆ. ಆಯಿತು ಅಥವಾ ಸರಿ ಅಷ್ಟೇ ಅಂದರೆ ಸರ್.
ನಿಮಗೆ ಏನು ಅನ್ನಿಸ್ತು ಆ ಟೈಮಲ್ಲಿ?
ಇಲ್ಲ ಸರ್, ನಾನು ಆರ್ಡರ್ ಕಾಪಿ ಬರೋವರೆಗೆ ಗೌರ್ಮೆಂಟ್ ಜಾಬ್ ಯಾವುದು ಕನ್ಫರ್ಮ್ ಅಂತ ಗೊತ್ತಾಯ್ತು ಸರ್ ನನಗೆ. ಈಗ ಮುಂಚೆ ಎಕ್ಸಾಮ್ಗಳೆಲ್ಲ ನೋಡಿದೆ ಸರ್, ಕೊನೆಯ ಹಂತಕ್ಕೆ ಬಂದು ಕೈ ತಪ್ಪಿದ್ದು ಎರಡು ಇದೆ ಸರ್.
ಉದಾಹರಣೆಗಳು
1991ರಿಂದ ಕೆಲವೊಂದು ಪರೀಕ್ಷೆಗಳು ನೋಡಿದ್ರೆ ಸರ್, ಇನ್ನುವರೆಗಾದ್ರೂ ಅವು ತಿಕ್ಕಾಟದಾಗಿರುತ್ತೆ ಸರ್ ಇದು ಸರ್.
ಜಂಜಾಟ ಇದೆ.
ಹಾಗಾಗಿ ರೀ ಸರ್, ಇದು ಆರ್ಡರ್ ಕಾಪಿ ನನ್ನ ಮನೆಗೆ ಬರೋವರೆಗೆ ಯಾವುದೂ ನಂಬಿಕೆ ಇದ್ದಿಲ್ಲ ಸರ್ ನನ್ನ ಅಲ್ಲಿ ಸರ್.
ಯಾವತ್ತು ಬಂತು?
ಸರ್, ಗುರುವಾರ ದಿನ ಬಂತು ಸರ್ ನನಗೆ ಒಂದು. ನಾನು ನಮ್ಮ ಹೊಲ ಹಚ್ತಿದ್ರು ಸರ್ ನಮ್ಮ ತಾಯಿಯವರು, ನಾವು ಅಲ್ಲಿ ಸ್ವಲ್ಪ ಹೊಲ ಸಾಫ್ ಮಾಡ್ಕೊಂತದಿದ್ದೀವಿ ರೀ ಸರ್. ಆರ್ಡ್ರ್ ಕಾಪಿ ಒಂದು ಮುಂಚಿತವಾಗಿ ಒಂದು ವಾರ ಮುಂಚೆಗೆ ಬರೋಕೆ ಸರ್. ರಾಯಚೂರು DC ಆಫೀಸಲ್ಲಿ 371 ವೆರಿಫಿಕೇಷನ್ ಲೇಟ್ ಮಾಡಿದ್ರು ಸರ್. ಲೇಟ್ ಆಯ್ತು ಸರ್ ಅಲ್ಲಿ. ಅಲ್ಲಿಂದ ಲೇಟ್ ಆದಾಗ ಒಂದು ಅರ್ಧ ಒಂದು 50% ಮೆಂಬರ್ಸ್ ಅವಲೇ ಜಾಯ್ನ್ ಆಗಿದ್ರು ಸರ್. ನಮ್ಮದು ಒಂದು 10 ಮೆಂಬರ್ಸ್ ಇದ್ದರು ಸರ್. ಮೊನ್ನೆ ಬುಧವಾರದ ದಿನ ಸಾಯಂಕಾಲ ಬಂತು ಸರ್. ನಮ್ಮ ತಂದೆಯವರು ಅಲ್ಲಿ ನಾವು ಹೊಲ ಹಚ್ಚಕತ್ತಿದ್ರು ಸರ್. ಹಿಂಗಂತ ವಿಷಯ ತಿಳಿಸಿನಿ ಸರ್.
ಯಾರಿಗೆ ಸರ್ ಫಸ್ಟ್ ನೀವು ನಂದು ಗೌರ್ಮೆಂಟ್ ಜಾಬ್ ಆಗಿದೆ ಅಂತ ಹೇಳಿದ್ದು?
ನಮ್ಮ ತಂದೆ ತಾಯಿ ಇರ್ತಾರೆ, ಯಾರೂ ಆಗಲ್ಲ ಸರ್.
ಮನೆಯಲ್ಲಿ ತಂದೆ
ನಾವು ರಾತ್ರಿ 9 ಗಂಟೆಗೆ ಎಲ್ಲರೂ ಕುಟುಂಬ ಊಟ ಮಾಡೋದ್ರಿ ಸರ್.
ಊಟ ಮಾಡಿ ಆ ಟೈಮಲ್ಲಿ
ಅಲ್ಲಿ ಏನೇ ಪ್ರಸ್ತಾಪ ಆದರೂ ಪ್ರತಿಯೊಂದು ಒಂದು ಸೂಕ್ಷ್ಮ ವಿಚಾರ ಕೂಡ ಪ್ರಸ್ತಾಪ ಆಗುತ್ತೆ ಸರ್ ನಮ್ಮ. ಆಯ್ತು ಸರ್, ನಾವು ಏನೇ ಡಿಸಿಷನ್ ತೊಗೋಬೇಕಂದ್ರೆ ಮುನ್ಸೂಚನೆ ಡಿಸಿಷನ್ ತೊಗೊಂಡು.
ನೀವು ಡಿಗ್ರಿ ಡಿಪ್ಲೊಮಾ ಮಾಡ್ತೀರಾ, ಅದಾದಮೇಲೆ ಇಂಜಿನಿಯರಿಂಗ್ ಮಾಡ್ತೀರಾ. 3 ವರ್ಷಗಳ ಕಾಲ, 2 ವರ್ಷನ 3 ವರ್ಷಗಳ ಕಾಲ ನೀವು ಒಂದು ಆ್ಯಂಬಿಸನ್ ಅನ್ನೋ ಒಂದು 2 ವರ್ಷ ಸ್ಟಡಿ ಸೆಂಟ್ರಲ್ಲಿ ನೀವು ಸ್ಟಡಿ ಮಾಡ್ತೀರಾ. ಆ ಟೈಮಿನಲ್ಲಿ ಇರುವಂಥ ಮನಸ್ಥಿತಿ ನಿಮ್ದು ಏನಾಗಿತ್ತು? ಜಾಬ್ ಆಗ್ತಿಲ್ಲ, ಆ ಥರದ್ದು ಏನಾದರೂ ಆಗಿದಾವ ಘಟನೆಗಳು?
ಹಾಂ, ಜಾಬ್ ಆಗಲಿ ನೋಡ್ತಿದ್ವಿ ಸರ್. ಒಂದು ಅಲ್ಲಿ ಸರ್ಕಾರಿ ಅಧಿಕಾರಿಗಳು ನನ್ನ ಬೇಕಂತಲೇ ಯಾವುದೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆದಾಗ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಹಿಡ್ಕೊಂಡು ತಾಲೂಕು EO officer ನಮ್ಮ ಮಹಂತೇಶ್ ಅಣ್ಣವ್ರು ಅಂತ ಹಿರೇಗೌಡರು ಮಹಂತೇಶ್ ಅಣ್ಣವ್ರು ಅವ್ರ ಜೊತೆಗೆ ಒಡನಾಟದಿಂದ ನಮ್ಗೆ ಕರ್ಕೊಂಡು ಹೋಗ್ತಾರೆ ಸರ್. ಅಲ್ಲಿ ಆಫೀಷಿಯಲ್ ನೋಡ್ತೀನಿ ಸರ್, ಒಬ್ಬ ವ್ಯಕ್ತಿಗೆ ಸಿಗ್ತಕ್ಕಂಥ ಸರ್ಕಾರಿ ಅಧಿಕಾರಿಗೆ ಸಿಗತಕ್ಕಂಥ ಗೌರವಗಳು ಅವರೆಲ್ಲ. ಮತ್ತು ನಮ್ಗೆ ರಾಜಕೀಯವಾಗಿಯೂ ಮತ್ತು ನಮ್ಗೆ ಆರ್ಥಿಕವಾಗಿ ನಮ್ಗೆ ಸಹಾಯ ಮಾಡಿದವರು ಅಂದರೆ ಬಸವರಾಜ್ ಹಿರೇಗೌಡರು ಸರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಅವರು ನಮ್ಗೆ ಭಾಳ ಹೆಲ್ಪ್ ಮಾಡಿದ್ದಾರೆ ಸರ್. ಮಹಂತೇಶ್ ಹಿರೇಗೌಡ್ರು ಅಂತ ಸರ್, ಅವ್ರ ತಮ್ಮನವರು ಅವರು.
ಈ ಎರಡು ವರ್ಷಗಳ ಕಾಲ ನೀವು ಸ್ಟಡಿ ಸೆಂಟ್ರಲ್ಲೇ ಓದ್ತೀರಾ. ಆಗಿನ ಮನೆಯ ಪರಿಸ್ಥಿತಿ ಹೇಗಿತ್ತು? ಮನೆಯವರು ನಿಮಗೆ ಹೇಗೆ ಅದನ್ನು ಸ್ವೀಕರಿಸ್ಕೊಂಡ್ರು, ನಾನು ಓದ್ತೀನಿ ಇನ್ನೊಂದು 2 ವರ್ಷ ಅಂದಾಗ? ಯಾಕಂದರೆ ಒಬ್ಬ ವ್ಯಕ್ತಿ ಯೌವನಕ್ಕೆ ಬಂದ ಮೇಲೆ ಒಂದು 20ರಿಂದ 25 ಏಜ್ ಏನಿದೆ, ಮಗ ದುಡಿಬೇಕು ಅನ್ನೋವಂಥದ್ದು ಮೈಂಡ್ಸೆಟ್ ಎಲ್ರಿಗೂ ಇರುತ್ತೆ. ನಿಮ್ಮ ಮನೆಯಲ್ಲಿ ವಾತಾವರಣ ಹೇಗಿತ್ತು?
ಸರ್, ನಮ್ಮ ತಂದೆಯವರು ಯಾವುದನ್ನು ಸಿಗಲಪ್ಪ ಹೋಗಲಿ, ಯಾವುದೋ ಒಂದು ಕೆಲಸ ಮಾಡ್ರೆ ಆಯಿತು, ಯಾವುದನ್ನು ಅದು ಬೇಕು ಇದು ಬೇಕು ಗೌರ್ಮೆಂಟ್ ಅಂದ್ರೆ ನಮ್ಮ ತಾಯಿಯವರು ನಮ್ಗೆ ಭಾಳ ಇದು ಮಾಡಿದ್ರು ಸರ್. ಅದು ಏನೇ ಆಗಲಿ ಓದು, ಅದು ಎಷ್ಟನ ಆಗಲಪ್ಪ ನಾವು ಮಾಡ್ತೀವಿ, ನೀವು ಹೋದರೆ ಮನ್ಯಾಗ ಒಂದು ಬೇಸ್ ಕ್ರಿಯೇಟ್ ಆಗ್ಬೇಕಿತ್ತು ಸರ್, ಒಂದು ಬ್ಯಾಕ್ಗ್ರೌಂಡ್ ಕ್ರಿಯೇಟ್ ಮಾಡ್ಬೇಕಾಯ್ತು ಸರ್ ನಾವು. ಅದ್ರ ಸಲುವಾಗಿ ಏನೂ ಇಲ್ದವ್ರು ಸರ್. ಯಾಕಂದರೆ ನಮ್ಮದು ಒಂದೇ ಕುಟುಂಬ, ನಾವು ಇರೋದು, ನಮ್ಮ ಸಂಬಂಧಿಕರು ಯಾರೂ ಇಲ್ಲ, ಯಾರೂ ಇಲ್ಲ ಸರ್. ಇವರೇ ನಾವೇ ಇಲ್ಲಿದ್ದವರು ಅಣ್ಣ ತಮ್ಮರು. ಯಾಕಂದರೆ ಇತರ ಜಾತಿಯವರೇ ನಮ್ಮನ್ನು ಅತಿ ಹೆಚ್ಚಾಗಿ ಬೆಳೆಸಿದ್ದು ಸರ್.
ಮನೆಯ ಸ್ಥಿತಿಗತಿಗಳು ಹೇಗಿದ್ವು?
ಸರ್ ನಮಗೆ ಇಲ್ಲ ಸರ್, ನಾನು ಫಸ್ಟ್ ಯಾವಾಗ ನನಗೆ ಇದು ಎಕನಾಮಿಕಲ್ ಥ್ರೆಟ್ ಬಂದಿತ್ತು ಸರ್, ಇಂಜಿನಿಯರಿಂಗ್ ಮಾಡೋ ಟೈಮ್ನಾಗ ಸರ್.
ಖರ್ಚಾಗ್ತಿತ್ತು ಅದಕ್ಕೆ ನಾನು
ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡ್ಸೋಕೆ ದುಡ್ಡಿದ್ದಿಲ್ಲ ಸರ್. ಬೇಡ ಅಂತ ಮನೆಗೆ ಹತ್ಕೊಂಡು ಕುಂತ್ಬಿಟ್ಟಿದ್ದೀನಿ ಸರ್. ಬೇಡ ಅಂತಂದಾಗ ನಮ್ಮ ತಾಯಿ ಇರ್ಲಿ ಬಿಡಪ್ಪ, ಅದೆಲ್ಲೇನು ಸಾಲ ಗೀಲ ಹೋಯ್ತು ಅಂದು ಮಾಡ್ಸಮ್ಮ ಅದೇನಂತ ನಮ್ಮ ತಾಯಿನೇ ಹಚ್ಚಿದ್ದು ಸರ್. ಅದು ಅತಿ ಹೆಚ್ಚು ರಿಸ್ಕ್ ತಗೊಳೋರು ನಮ್ಮ ತಾಯಿ ರೀ ಸರ್. ನಮ್ಮ ತಂದೆ ಎದಕ್ಕೆ ಬಿಡಪ್ಪ ರಿಸ್ಕ್ ಬೇಡ ಅಂತಾರೆ. ಈಗ ನಾವು ಪೊಲಿಟಿಕಲಿ ಆಗಿ ರಿಸ್ಕ್ ತೊಗೊಂಡಿದ್ದು ನಮ್ಮ ತಾಯಿಯವರು ಸರ್. ಇದು
ಈಗ ಒಂದು ಸರ್ಕಾರಿ ನೌಕರಿ ಪಡ್ಕೊಂಡ್ರಿ, ಮುಂದೆ ಭವಿಷ್ಯದಲ್ಲಿ ಇನ್ನೂ ಯಾವುದಾದ್ರೂ ನೌಕರಿಗಳನ್ನ ಪಡಿಬೇಕು ಅಥವಾ ಮುಂದಿನ ಗುರಿಗಳ ಬಗ್ಗೆ ನೀವು ಯಾವತ್ತಾದ್ರೂ ಚಿಂತಿಸಿದ್ದಾದರೆ ಯಾವ ಥರ ನೀವು ಇರಬೇಕು ಅಂತ ಅನ್ಕೋತಿದ್ದೀರಿ?
ಸರ್, ಫಸ್ಟು ನಾನು ನನ್ನ ಇಲಾಖೆಗೆ ನಾನು ಸೇವೆ ಸಲ್ಲಿಸ್ಬೇಕು ಸರ್. ಇಷ್ಟೇ ಈಗಿರೋ ಇಲಾಖೆ ನಿಷ್ಠೆಯಿಂದ ಸೇವೆ ಸಲ್ಲಿಸ್ಬೇಕು ಸರ್.
ಈಗಿರೋ ಇಲಾಖೆ
ಸಲ್ಲಿಸಿರೋ ಜೊತೆಗೆ ಇನ್ನೂ ಯಾವ್ಯಾವ ನನ್ನ ಹೈಯರ್ ಪೋಸ್ಟ್ಗಳಿಗೆ ಕ್ವಾಲಿಫೈ ಇರ್ತೀನಿ ಸರ್. ನನ್ನ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂಗೆ ಯಾವುದು ಎಲಿಜಿಬಲ್ ಇರ್ತೀನಿ ಅವಕ್ಕೆ ಎಕ್ಸಾಮ್ ಬರಿತೀನಿ ಸರ್. ಮತ್ತು ನನ್ನ ಜೊತೆ ಯಾರು ಬರಿಬೇಕಂತ ಸ್ಪರ್ಧಾಕಾಂಕ್ಷಿಗಳು ಇರ್ತಾರೆ, ಅವ್ರಿಗೆ ಗೈಡೆನ್ಸ್ ಕೊಡ್ತೀನಿ ಸರ್. ಮತ್ತು ಅವ್ರಿಗೇನಾರು ನನ್ನಿಂದ ಆರ್ಥಿಕವಾಗಿ ಸಹಾಯ ಬೇಕಿದ್ದರೆ ಅದು ಕಣ್ಣಾರೆ ಕಾಣ್ಬೇಕು ಸರ್. ನಾನು ಬಡವ ನೀನು ಬಡವ ಅಂತಂದು ಸುಮ್ಮನೆ ಅನ್ನೋದಿಲ್ಲ ಸರ್. ಅವರು ನಮ್ಮ ಮನಸ್ಥಿತಿಗೆ ಗೊತ್ತಾದ್ಮ್ಯಾಗ ಅಂಥವ್ರಿಗೆ ಸರ್ ಹೆಲ್ಪ್ ಮಾಡ್ತೀನಿ ಸರ್.
ಬರುವ ಸ್ಪರ್ಧಾರ್ಥಿಗಳಿಗೆ ತಮ್ಮ ಸಲಹೆಗಳೇನು?
ಸರ್, ಸಕ್ಸಸ್ ಅನ್ನೋದು ಇವತ್ತು ಬೆಳಗಿನ ಬೆಳಗ್ಗೆ ತೆಗೆದ ತನಕ ಆಗಲ್ಲ ಸರ್. ನಿರಂತರ ಪ್ರಯತ್ನ ಸರ್. ಅದು ಓದ್ಬೇಕು ಸರ್, ಓದಬೇಕು, ರಿವಿಷನ್ ಮಾಡ್ಬೇಕು ಸರ್. ಒಂದು ಸೂತ್ರ ಐತೆ ಸರ್, ಅದು ರೀಡ್ ರೈಟ್ ರಿವಿಷನ್ ಅಂತಂದು. ಓದಬೇಕು, ಬರಿಬೇಕು, ಅದನ್ನು ರಿವಿಷನ್ ಮಾಡ್ತಾ ಇರ್ಬೇಕು ಅಂತ. ಇಷ್ಟೇ ಸರ್ ಅದು ಇರೋದು. ಇಷ್ಟು ಮಾಡಿದ್ರೆ ಅಷ್ಟೇ ಸಾಕು ಸರ್. ಮತ್ತೇನು ಜಾಸ್ತಿ ಓದಬೇಕಾಗಿಲ್ಲ ಏನು ಸರ್. ಒಂದು ಸ್ಪರ್ಧಾಳಿಗೆ ಬೇಕಾದಂಥ ಮುಖ್ಯ ಗುಣಲಕ್ಷಣ ಸರ್. ಅವ್ನು ಪಾಸ್ ಆಗ್ತಾನೋ ಫೇಲ್ ಆಗ್ತಾನೋ ಸಂಬಂಧ ಇಲ್ಲ ಸರ್. ಅದು ಆರ್ಡರ್ ಕಾಪಿ ತೊಗೊಂತಾನೋ ಬಿಡ್ತಾನೆ. ಅಲ್ಲಿ ಶಿಸ್ತು ಬರ್ಬೇಕು ಸರ್. ಒಂದು ಶಿಸ್ತು, ಸಮಯ ಪಾಲನೆ, ಜನರೊಂದಿಗೆ ಒಡನಾಟ ಮತ್ತು ಮಾತುಕತೆ ಸರ್, ಸಂವಹನ ಕೌಶಲ್ಯ ಸರ್.
ಈಗ ನಾನು ಕೇಳಿರೋ ಪ್ರಕಾರ ಏನಂದರೆ, ಅಷ್ಟು 18 ತಾಸು ಓದಿದ್ದೀನಿ, 20 ತಾಸು ಓದಿದ್ದೀನಿ, 16 ತಾಸು ಓದಿದ್ದೀನಿ ಅನ್ನೋರು ಇದ್ದಾರೆ. ತಾವು ಎಷ್ಟು ತಾಸು ಓದ್ತಿದ್ರಿ? ಅದು ಕರೆಕ್ಟಾ, ಅದು 18 ತಾಸು ಓದಬೇಕು ಅನ್ನೋಂಥ ಮೈಂಡ್ಸೆಟ್?
ಸರ್, ಈಗ ಒಬ್ಬರು ಬುದ್ಧಿ ಶಕ್ತಿ ಬೇರೆ ಬೇರೆ, ಸಾಮರ್ಥ್ಯ ದೊಡ್ಡ ಬೇರೆ ಬೇರೆ ಇರುತ್ತೆ ಸರ್. ನಾವು ಓದೋದಕ್ಕಿಂತ ಹೆಚ್ಚಾಗಿ ಸರ್, ನಾನು ಎಷ್ಟು ಓದಿರ್ತೀವಿ ಅಷ್ಟೇ ರಿವಿಷನ್ ಮಾಡೋದು ಸರ್. ಜಾಸ್ತಿ ನಾನು ದೊಡ್ಡ ದೊಡ್ಡ ಬೆಳತನ ಕುಂತ್ಕೊಂಡು ಅಂತ ಏನು ಮಾಡಿಲ್ಲ ಸರ್. ನಾನು ಎಷ್ಟು ಓದಿರ್ತೀನಿ ಸರ್ ಅದನ್ನು ಶಾರ್ಟ್ ನೋಟ್ ಮಾಡ್ಕೊಂಡು ಅದನ್ನು ರಿವಿಷನ್ ಮಾಡ್ತೀನಿ ಸರ್. ಹೆಚ್ಚು ಪ್ರಚಲಿತ ಘಟನೆಗಳು ಮತ್ತು ಹಿಂದೆ ಹಿಸ್ಟ್ರಿಗಳು ಏನು ನಡೆದಾವ ಅದಕ್ಕೆ ಇಂಟರ್ಲಿಂಕ್ ಆಗಿ ಏನು ಮಾಡಬೇಕು, ನನ್ನ ಡಿಸಿಷನ್ ಏನು ಡಿಸಿಷನ್ ಮೇಕಿಂಗ್ ಅಂತಾರೆ ಸರ್. ಅಂಥವು ಸ್ಕಿಲ್ಗಳು ಏನಿರಬೇಕು ಒಬ್ಬ ಆಫೀಸರ್ಗೆ, ಆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಅಂಥವು ಸಂಬಂಧಪಟ್ಟಂಗೆ ಸ್ವಂತ ನಾನೇ ಯಾವುದು ಕೋಚಿಂಗ್ ತೊಗೊಲ್ಲ ಸರ್. ಕೋಚಿಂಗ್ ಕಳಿಸ್ತಾನಂದ್ರೆ ನಾನು ಒಲ್ಲೆನ್ ಸರ್. ಅದು ಸ್ವಯಂ ಶಕ್ತಿಯಾಗಿ ನಾವು ತಗೊಂಡ್ರೆ ಟ್ರೈ ಮಾಡ್ಬೋದು ಅಂತಂದು ಸರ್. ಅದೇ ಹೆಚ್ಚಿನ
ಸ್ಟಡೀಸ್ ಸೆಂಟ್ರಲ್ಲಿ ಒಂದಿಷ್ಟು ಜನ ಹುಡುಗಿರ ಜೊತೆ ಮಾತಾಡ್ತಿದ್ರು ಅಂತ, ಅದು ಆ ಒಡನಾಟ ತಂಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮತ್ತೊಬ್ಬರು ಮತ್ತೊಬ್ಬರು ಇರ್ಬೋದು, ಆ ಒಡನಾಟದಿಂದ ಹೊರಗಡೆ ಇರಬೇಕು ಅನ್ನುವಂಥದ್ದು ಇದೆ ಈ ಓದುವ ಸಮಯದಲ್ಲಿ. ಅದನ್ನು ನೀವು ಯಾವ ಥರ ಸ್ವೀಕರಿಸಿದ್ರಿ, ಯಾವ ಥರ ನೀವು ಮಾತುಕತೆ ಮಾತಾಡ್ತಿದ್ರಿ, ಮಾತುಕತೆ ಆಡಿದರೆ ಏನು ಮಾತಾಡ್ತಿದ್ರಿ ಅನ್ನೋದು?
ಸರ್, ನನ್ಗೆ ಅಲ್ಲಿ ದೊರೆತಿರ್ತಕ್ಕಂಥವ್ರು 3 ಜನ ಸರ್. 3 ಜನ ಅವ್ರು ಹೆಂಗಂದ್ರೆ ಸರ್, ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ ಯಾರೂ ಇಲ್ಲ ಸರ್. ಆದರೆ ಬರೀ PC, PSI, PC, PSI, PC, PSI ಇಷ್ಟೇ ಓದಾಕತ್ತಾರೆ. ನಾನು ಒಬ್ಬನೇ ಇಂಜಿನಿಯರಿಂಗ್ ಸರ್. ಅಲ್ಲಿ ನಾನು ಏನು ಮಾಡಬೇಕು, ನನ್ನ ಜೊತೆ ಡಿಸ್ಕಷನ್ ಮಾಡೋರು ಇದ್ದಿಲ್ಲ ಸರ್. ಅದು ಆ ಟೈಮಲ್ಲಿ ಒಂದು B.Ed ಮಾಡೋರು ಇಬ್ಬರು ಬರ್ತಾರೆ ಸರ್, ಟೀಚರ್ಸ್ ಎಕ್ಸಾಮ್ ಮಾಡೋರು ಸರ್. ಆವಾಗ ನನ್ನ ಸಿಲೆಬಸ್ ಚೇಂಜ್ ಆಗುತ್ತೆ ರೀ ಸರ್. ಇದು ಮೇನ್ ಇಲ್ಲೇ ಆಗುತ್ತೆ ರೀ ಸರ್. ಸಿಲೆಬಸ್ ಚೇಂಜ್ ಆಗುತ್ತೆ ರೀ ಸರ್. ಒಂದು ಗ್ರೂಪ್ ಸಿ ಮೊದಲು ಇದು ಸ್ಪೆಸಿಫಿಕ್ ಪೇಪರ್ ಒಂದಿತ್ತು ಸರ್, ಜನರಲ್ ಪೇಪರ್ ಒಂದಿತ್ತು ಸರ್. ಈ ಗ್ರೂಪ್ ಸಿ ಪ್ಯಾಟ್ರನ್ ಎಲ್ಲ A to Z technical, non technical ಎಲ್ಲ ಒಂದೇ ಇಟ್ಬಿಟ್ಟಿನಿ ಸರ್. ನನಗೆ ಬುಕ್ಸ್ ಗೊತ್ತಾಗಿಲ್ಲ ಸರ್ ಆವಾಗ. ಆ ಟೈಮಲ್ಲಿ B.Ed ಓದ್ತಾ ಇರ್ತಾರೆ ಸರ್ ಒಬ್ಬರು ಇಬ್ಬರು ವಿದ್ಯಾರ್ಥಿನಿಯರು. ಅವ್ರು ನನಗೆ ಮಾರ್ಗದರ್ಶನ ಕೊಡ್ತಾರೆ ಸರ್. ಅವ್ರ ಬುಕ್ಸ್ ಯಾವ ಹಿಂಗೆ ಮಾಡಿ ಅವ್ರು ನೋಟ್ಸ್ ಹೇಳ್ತಾರೆ ಸರ್, ಇಂತಂತ ಓದ್ಬೇಕು, ಇಂತಂತ ಓದ್ಬೇಕು, ಇಂತಂತ ಇವೆಲ್ಲ ಹೇಳ್ತಾರೆ ಸರ್. ಆಮೇಲೆ ಅದಾದ ನಂತರ ಒಬ್ಬರು ಇಂಜಿನಿಯರಿಂಗ್ ಸ್ಟೂಡೆಂಟ್ ಬರ್ತಾರೆ ಸರ್. ಅವರು ನಾನು ಟೆಕ್ನಿಕಲ್ ಸಂಬಂಧಪಟ್ಟಂಗೆ ಹೆಲ್ಪ್ ಮಾಡ್ತಾರೆ ಸರ್. ಅವರು ಏನು ಮಾಡೋದು ಸರ್, ನಮ್ಗೆ ಎಷ್ಟು ಮಾಹಿತಿ ಬೇಕು ಸರ್, ನಮ್ಮ ಬುಕ್ ನಾಲೆಜ್ ಬೇಕು, ಆ ಬುಕ್ ನಾಲೆಜ್ ಎಲ್ಲ ಡಿಸ್ಕಸ್ ಮಾಡ್ರು, ಎಲ್ಲ ಮಾಡ್ರು ಸರ್. ಒಬ್ಬ ಸಹಪಾಠಿಯೊಂದಿಗೆ ನಿನ್ನ ವರ್ತನೆ ಹೆಂಗಿರ್ತದೆ ಅಲ್ಲೇ ಗೊತ್ತಾಗುತ್ತೆ ಸರ್.
ಯಾವ ಒಂದು ಆಲೋಚನೆಗಳಿರ್ತವೆ?
ಹಾಂ ಸರ್, ಅಲ್ಲಿ ಡಿಸಿಷನ್ ಮೇಕಿಂಗ್ ಅವರು ಈಗ ಸರ್ 2 ಸತಿ SSC MTS exam pass ಆಗಿದ್ದಾರೆ ಅಂತಾರಪ್ಪ ನಮ್ಮ ಸ್ನೇಹಿತರು. ಅವ್ರು ಬಿಟ್ಟಾರೆ ಸರ್. ಈಗ SSC JE ಓದಕತ್ತಿದ್ರು ಸರ್. ಅವರು ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧಪಟ್ಟಂಗೆ ಒಬ್ಬರು ಓದಕತ್ತಿದ್ರು ಸರ್. ಟೀಚರ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಒಂದಿಬ್ಬರು ಓದ್ತಾಯಿದ್ರು ಸರ್. ಅವರು ನಮಗೆ ಅಲ್ಲಿ ಹೆಲ್ಪ್ ಆಯ್ತು ಸರ್. ಅವರು ಕೆಲವೊಂದು ರಾಮಕೃಷ್ಣ ಆಶ್ರಮದಾಗ ಸ್ವಲ್ಪ ಓದಿ ಬೆಳೆದಾರೆ ಸರ್. ಅವರು ಬುಕ್ಸ್ ಕೊಡ್ತಿದ್ರು ಸರ್ ನಮ್ಗೆ. ರಾಮಕೃಷ್ಣ ಆಶ್ರಮ ಸರ್ ಕೊಡ್ತಿದ್ರು. ಡಿವೋಷ್ನಲ್ಲಿ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡ್ತಿದ್ರು, ಯೋಗ ಧ್ಯಾನ ಅಂತ ಸರ್.
ಈಗ ನಿಮ್ಮ ಒಂದು ಬುಕ್ ಲಿಸ್ಟ್ ಹೇಳೋದಾದ್ರೆ ನೀವು ಏನೇನು ಓದಿದ್ರಿ, ನಿಮಗೆ ಈಸಿಯಾಗಿ ನೀವು ತೊಗೊಂಡಿದ್ದು ಸಬ್ಜೆಕ್ಟ್ಗಳಾಗಲಿ ಅದು ಕನ್ವೆ ನೀವು ಯಾವ ಥರ ಮಾಡ್ಕೋತಾ ಇದ್ರಿ, ಒಂದು ಆಸ್ಪಿರೆಂಟ್ ಒಂದು ಸ್ಥಿತಿಗತಿನ ನೋಡಿಕೊಂಡು ಅವ್ರಿಗೆ ಏನಾದ್ರು ಹೇಳೋದಿದ್ದರೆ.
ಸರ್ ನೀವು ಹೇಳಿದ್ರಲ್ಲ ಸರ್, ಎದಕ್ಕೆ ಅವ್ರ ಜೊತೆಗೆ ಒಡನಾಟ ಇತ್ತು ಅಂದರೆ ಸರ್, ನನಗೆ ಫಸ್ಟ್ ಗ್ರೌಂಡ್ ಏನಂತ ಗೊತ್ತಿಲ್ಲ ಸರ್. ಆಟ ಆಡ್ಬೇಕಂದ್ರೆ ಅಲ್ಲಿ ಆ ಗ್ರೌಂಡಿಗೆ ಎಷ್ಟು ಲೆಂತ್ ಐತಿ ಇದೆ ಸರ್, ಲೆಗ್ ಸೈಡ್ ಎಷ್ಟು, ಆಫ್ ಸೈಡ್ ಎಷ್ಟು, ಲಾಂಗ್ ಆನ್ ಎಷ್ಟು, ಮಿಡ್ ಆನ್ ಎಷ್ಟು ಅಂತ ಗೊತ್ತಾಗಬೇಕಿತ್ತು. ಆ ವಿದ್ಯಾರ್ಥಿಗಳು ಅವಲ್ಲೇ ಪಳಗಿದ್ರು ಸರ್. ಯಾಕಂದರೆ ಟೀಚರ್ಸ್ ಎಕ್ಸಾಮಿಗೆ ಓದಿದ್ರು ಸರ್. ಅವರಿಂದ ನಾಲೆಜ್ ನಾನು ಗ್ಯಾದರ್ ಮಾಡ್ತೀನಿ ಸರ್. ಫಸ್ಟ್ ನಮ್ದು ಏನು ಸರ್ ಅಂದ್ರೆ ಮಾಹಿತಿ, ನಾವು ನಾಲೆಜ್ ಗ್ಯಾದರ್ ಮಾಡ್ಬೇಕು. ನಾವು ಯಾವ ಕೆಲ್ಸಕ್ಕೆ ಬಂದೀವಿ ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಸರ್. ಹಾಗಾಗಿ ಸರ್ ಅವ್ರಿಗಿಂತ ಮೊದಲು ನಂದೇ ಜಾಬ್ ಅಪಾಯಿಂಟ್ ಆಯ್ತು ಸರ್.
ಓಕೆ.
ಅಂದರೆ ನಾನು ಹೋಗಿದ್ದ ಕೆಲಸ ನಾನು ಮರೆತಿಲ್ಲ ಸರ್. ನಂದು ಏನಾಯ್ತು ಪಿನ್ ಡ್ರಾಪ್ ನಾನು ಕೆಲಸ ಮಾಡ್ಕೊಂಡು ಬಂದ್ಬಿಡ್ತೀನಿ ಸರ್ ಲೈಬ್ರರಿ ಹೊರಗಿಂದ.
ಈಗ ಯಾವ್ಯಾವ ಬುಕ್ ಲಿಸ್ಟ್ ನೀವು ಓದಿದ್ದು?
ಸರ್ಕಾರಿ ಸರ್, 5ನೇ ತರಗತಿಯಿಂದ 12ನೇ ತರಗತಿವರೆಗೆ ಗ್ರೂಪ್ ಸಿಗೆ ಸಂಬಂಧಪಟ್ಟಂಗೆ ಗೌರ್ಮೆಂಟ್ ಬುಕ್ಸ್ ಬಿಟ್ಟು ಮತ್ತೆ ಯಾವೂ ಇಲ್ಲ ಸರ್.
ಯಾವ
ಹಾಂ ಸರ್, ಎಕ್ಸ್ಟ್ರಾ ಬುಕ್ಸ್ ಅಂದರೆ ಸರ್ ಒಂದು ಸ್ಪೆಸಿಫಿಕ್ ಆಥರ್ಗಳು ಬುಕ್ಸ್ ಇದ್ದಾವೆ ಸರ್.
ಯಾವ್ಯಾವ?
ಪರಿಸರ ಅಧ್ಯಯನಕ್ಕೆ ಭೈರಪ್ಪ ಅವ್ರ ಬುಕ್ ಇದ್ದಾರೆ ಸರ್. ಆಮೇಲೆ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಸರ್ ಲಕ್ಷ್ಮೀಕಾಂತ್ ಅವರು ಇಂಗ್ಲೀಷ್ನಾಗ ಐತೆ ಸರ್. ಕನ್ನಡದಾಗ PS Gangadhar sir. ಹಿಸ್ಟ್ರಿಗೆ ಸರ್
ಅಲ್ಲ, ಈಗ ನೀವು ಬೇರೆಯವ್ರು ಹೇಳಿದ್ದು ಹೇಳ್ಬೇಡಿ, ನೀವು ಓದಿದ್ದು ಮಾತ್ರ ಹೇಳ್ಬೇಕು ನನಗೆ.
ನಾನೇ ಓದಿದ್ದೆ ಸರ್.
ಹಾಂ, ಹೇಳಿ ಯಾವ್ಯಾವ.
ನಾನು ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಸರ್ HRK sir. ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ PS Gangadhar sir. ಎಕನಾಮಿಕ್ಸ್ಗೆ ಗರಣಿ ಕೃಷ್ಣಮೂರ್ತಿ ಸರ್. ಪರಿಸರ ಅಧ್ಯಯನ ಭೈರಪ್ಪ ಅವರು ಸರ್. ಮೆಂಟಲ್ ಅಬಿಲಿಟಿಗೆ RS Agarwal ತೊಗೊಂಡಿದ್ದೀವಿ ಸರ್. ಆಮೇಲೆ ಸರ್ ಕಮ್ಯುನಿಕೇಷನ್ ಪೇಪರಿಗೆ ಸಮಗ್ರ ಕನ್ನಡ ವ್ಯಾಕರಣ ಅಂತ ಬರುತ್ತೆ ಸರ್. ಅವ್ರದ್ದು ಅರಳುಗುಪ್ಪೆ ಅವರು ಸರ್ ಅದು ಸರ್. ಇಂಗ್ಲೀಷಿಗೆ ರನ್ನನ್ ಮಾರ್ಟಿನ್ ಅಂತ ಬರುತ್ತೆ sir, UPSC level sir ಅದು.
ಹೌದು ಹೌದು.
ಆ ಬುಕ್ಸ್ ತೊಗೊಂಡು ಸರ್. ಕಮ್ಯುನಿಕೇಷನ್ಗೆ ದಿಶಾ ಫೌಂಡೇಶನ್ ಕಡೆಯಿಂದ ದಿಶಾ ಪಬ್ಲಿಕೇಶನ್ ಸರ್, ಅವ್ರ ಕಂಪ್ಯೂಟ್ರದ್ದು ಓದ್ತೀನಿ ಸರ್. ಆಮೇಲೆ ನಾನು ಕಂಪ್ಯೂಟ್ರ್ ಅದೇ ಟೈಮಲ್ಲಿ ಕಂಪ್ಯೂಟ್ರ್ ಹಚ್ಚಿನಿ ಸರ್.
ಹ್ಞೂ ಹ್ಞೂ ಹ್ಞೂ
ಮ್ಯಾನ್ಯುವಲಿ ಗೊತ್ತಿದ್ರೂ ಫಿಸಿಕಲಿ ಗೊತ್ತಾಗ್ಬೇಕಂತಂದು ಸರ್. ಆ ಟೈಮ್ನಲ್ಲಿ ನನಗೆ ಅದನ್ನು ಹೆಲ್ಪ್ ಆಯ್ತು ಸರ್. ಅತಿ ಹೆಚ್ಚು ಸರ್ ನಾನು ಓಲ್ಡ್ ಕ್ವಶನ್ ಪೇಪರ್ ಸರ್, ಒಂದು PU ನೌಕರಿಯಿಂದ ಹಿಡ್ಕೊಂಡು UPSC ತನಕ ಬರೀ ಕ್ವಶನ್ ಪೇಪರ್ ಬಿಡಿಸ್ತೀನಿ ಸರ್ ದಿನಕ್ಕೆ. ನಾವು ಓದಿದ್ಕಿಂತ ಕ್ವಶನ್ ಪೇಪರ್ ಬಿಡಿಸಿದ್ದು ದೊಡ್ಡದು ರೀ ಸರ್. ಅವೇ ಕ್ವಶನ್ ಯೂಸ್ ಆಯ್ತು ಸರ್.
ಅದು ನಿಮಗೆ ಯೂಸ್ ಆಗುತ್ತೆ. ಒಳ್ಳೆ. ನಿಮ್ಮ ಮನೆಯವರಿಗೆ ಹೇಳಿದಾಗ ನಿಮ್ಮ ಮನೆಯವರು ಯಾವ ರೀತಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು ಅಂತ ತಮ್ಮ ಮಾತಲ್ಲಿ ಕೇಳ್ಬೋದಾ?
ಸರ್ ಫಸ್ಟ್ ನಮ್ಮ ತಂದೆ ತಾಯಿಯವ್ರಿಗೆ, ನಮ್ಮ ತಂದೆಯವ್ರಿಗೆ ತಿಳಿಸ್ತೀನಿ ಸರ್. ಏನಾದರೂ ಮನೆಯ ವಿಷಯಕ್ಕೆ ಸಂಬಂಧಪಟ್ಟ ನಮ್ಮ ತಾಯಿಯವ್ರಿಗೆ ಮಾತು ನಿಂದ್ರಂಗಿಲ್ಲ ಸರ್, ಖುಷಿನ ಹಂಚ್ಕೊಂಬಿಡ್ತಾರೆ ಸರ್ ಎಲ್ಲರ ಜೊತೆಗೆ. ಹಂಗಾಗಿರೆ ನಮ್ಮ ತಂದೆಯವರಿಗೆ ನಾವು ಏನು ಡಿಸಿಷನ್ ಮಾಡಿದ್ರು ಗುಪ್ತವಾಗಿ ಡಿಸಿಷನ್ ತೊಗೊಂಡು ಅದನ್ನ ಏನು ಮಾಡ್ಬೇಕಂತ ಸರ್, ಯಾವ ರೀತಿ ಒತ್ತಡ ತಂತ್ರದಿಂದ ನಮ್ಮ ಕೆಲಸಗಳನ್ನ ಆಗ್ಬೇಕಂತ ನಾವು ಮಾಡ್ಸ್ಕೊಂತೀವಿ ಸರ್.
ಊರಿನ ಜನತೆ
ಸಹಕಾರ ಮಾಡ್ಯಾರ ಸರ್, ನಮ್ಮ ಊರಿನ ಹುಡುಗ ಅಂತ ಸರ್. ಈಗ ಅಭಿಮಾನದಿಂದ ನಮ್ಗೆ ಎದಕ್ಕಂದ್ರೆ ಸರ್, ಪೊಲಿಟಿಕಲಿ ನಮ್ಮನ್ನ ಬೆಳೆಸಿದ್ದು ಅವರೇ ಸರ್. ಇವತ್ತು ನಮ್ದು ಏನಿಲ್ಲ ಸರ್, 3 ಓಟ್ ಬಿಟ್ರೆ ನನ್ನ ಮನೆಗೆ ಏನೂ ಇಲ್ಲ ಸರ್. ಪೊಲಿಟಿಕಲಿ 320 ಓಟ್ ಲೀಡಿಂಗ್ ಕೊಟ್ಟು ಗೆಲ್ಸಾರ ಅಂದ್ರೆ ಸರ್, ನಾನು ಸಣ್ಣ ಪುಟ್ಟ ಕೆಲಸ ಎಷ್ಟು ಮಾಡೋಕ್ಕೆ ಸಾಧ್ಯ ಆಯ್ತು ಅಷ್ಟು ಮಾಡೀನಿ ಸರ್. ಮುಂದಾದ್ರೂ ಯಾವ ನಮ್ಮ ವಿದ್ಯಾರ್ಥಿಗಳಿಗೂ ಸರ್ಕಾರಿ ಶಾಲೆ ವಿದ್ಯಾರ್ಥಿ ತಾವು ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಸರ್, ತಮ್ಮ ವಾಹಿನಿ ಮುಖಾಂತರ ಅದೇನು ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಂತ ಒಂದು ಅಭಿಯಾನ ಶುರುವಾಯ್ತು ಸರ್. ಅದನ್ನು ನೋಡಿ ಖುಷಿ ಪಟ್ಟರಲ್ಲಿ ನಾವು ಒಬ್ಬರು ಸರ್. ಸಿದ್ದಪ್ಪಣ್ಣ ಹಿಂಗೆ ಹಂಚ್ಕೊಳ್ತಿದ್ರು ಸರ್, ಹಿಂಗಾಯ್ತು ಅಂತ. ಈ ಅಭಿಯಾನ
ನೀವು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು ಕಾರಣ
ಹಾಂ ಸರ್, ಅದು ತಾವು ಅದು ಎದ್ಲ ದೊಡ್ಡಿಗೆ ಹೋದಂಥ ನ್ಯೂಸ್ ರಿಪೋರ್ಟ್ ನೋಡೀನಿ ಸರ್. ಹಂಗಾಗಿ ಪ್ರತಿಯೊಂದು ನಮ್ಗೆ ಅನಿಸ್ತದೆ ಸರ್, ಈಗ ಇಲ್ಲಿಂದ ಒಂದು ಬೇರೆ ಊರಿಗೆ ನಡ್ಕೊಂತ ಹೋಗೋದ್ರೆ ಜಾಸ್ತಿ ಅನ್ಸುತ್ತೆ. ನಾವು ಯಾಕಪ್ಪ ಕಾರ್ ಹಾಕ್ಕೊಂಡು ಅವ್ರ ಮನೆಗೆ ಹುಟ್ಟಲಿಲ್ಲ ಅನಿಸ್ಬಿಡುತ್ತೆ ಸರ್. ಬರ್ತದೆ ಸರ್, ನಾನಾ ಥರ ಯೋಚನೆಗಳು ಓಡ್ತವೆ ಸರ್. ಅಂಥ ಟೈಮ್ನಲ್ಲಿ ನೀವು ಮತ್ತು ನಮ್ಮ CS ಸಾಬ್ರು ತೊಗೊಂಡಂಥ ಡಿಸಿಷನ್ಗಳು ಸರ್, ಮಂಜುನಾಥ್ ಸರ್ ಅಂಥ ಕಾರ್ಯಕ್ರಮಗಳು ಸರ್ ಇನ್ನೊಬ್ರಿಗೆ ಪ್ರೇರಣೆ ನೀಡುತ್ತೆ ಸರ್. ತಮ್ಮ ಅಭಿಮಾನಕ್ಕೆ ನಾವು ಕೈ ಜೋಡಿಸ್ತೀವಿ ಸರ್ ಇನ್ನು ಮುಂದೆ ಸರ್.
ಈಗ ಭವಿಷ್ಯದ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಏನಾದರೂ ಹಿಂಗೆ ಸಲಹೆಗಳನ್ನೇನಾದ್ರು ಕೊಡೋದಿದ್ದರೆ ಕೊಡ್ಬೋದು ನಾವು.
ಸರ್, ಸಲಹೆ ಅಂತ ನಾವು ಸಲಹೆ ಕೊಡೋಷ್ಟು ದೊಡ್ಡ ವ್ಯಕ್ತಿ ಏನಲ್ಲ ಸರ್. ನಮ್ದೇನು ಸಣ್ಣ ಪುಟ್ಟ ಒಂದು ಪ್ರಯತ್ನ ಮಾಡಿ ಈ ಸ್ಥಾನಕ್ಕೆ ಬಂದೀವಿ ಸರ್. ಸಲಹೆ ಏನಿಲ್ಲ ಸರ್, ಓದ್ಬೇಕು ಸರ್ ಅಷ್ಟೇ. ಒಂದು ಮನುಷ್ಯನ ಒಂದು ಬದಲಾವಣೆ ಮಾಡೋದು ಮೂರೇ ವಸ್ತು ಸರ್ ನನ್ನ ಜೀವನದಾಗ ನಾನು ಕಂಡ್ಕೊಂಡಾಗ: ಬಡತನ, ಅವಮಾನ ಮತ್ತು ಹಸಿವು ಸರ್.
ಹಸಿವು ತುಂಬ ಇಂಪಾರ್ಟೆಂಟ್.
ಇವು ಮೂರೇ ಸರ್ ಜೀವನದಾಗ ನಾನು ಕಂಡು. ಒಂದು ಹಸಿವು ಇದ್ದವನು ಇರ್ಬೇಕು ಸರ್, ಇಲ್ಲ ಒಂದು ಒಬ್ಬ ವ್ಯಕ್ತಿ ಅಪಮಾನ ಆಗಿರ್ಬೇಕು ಸರ್, ಇಲ್ಲ ಒಂದು ಬಡತನ ಕಾಣ್ಬೇಕು ಸರ್. ಈ ಮೂರರಿಂದ ವ್ಯಕ್ತಿ
ತುಂಬ ಲೋ ಲೆವೆಲಲ್ಲಿದ್ದಾಗ ನಾವು ಹೈಯಲ್ಲಿ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ.
ಹಾಂ ಸರ್.
ಖುಷಿ ಆಯಿತು, thank you. ನಿಮ್ಮ ಒಂದು ಸಮಯವನ್ನು ನಮ್ಮ ವಾಹಿನಿಗೆ ಕೊಟ್ಟಿದ್ದಕ್ಕೆ ತುಂಬ ಋಣಿಯಾಗಿರ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಬಡತನದಲ್ಲಿ ಬೆಂದು ಬೆಳೆದು ಅಲ್ಲಿ ಮತ್ತೆ ಉತ್ತುಂಗ ಶಿಖರದತ್ತ ಪಯಣ ಸಾಗಿಸಿದಂತಹ ಶ್ರೀಯುತ ಆದಯ್ಯ ಅವರ ಬಗ್ಗೆ ಈ ಕಾರ್ಯಕ್ರಮ ನಾವು ಮಾಡಿದ್ದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಯಾವ ವ್ಯಕ್ತಿಗೆ ಹಸಿವಿರುತ್ತದೋ ಅವರ ಬಾಯಲ್ಲಿ ನೀವು ಕೇಳಿದ್ರಿ ಈಗ, ಯಾವ ವ್ಯಕ್ತಿಗೆ ಬಡತನ ಇರುತ್ತದೆಯೋ, ಯಾವ ವ್ಯಕ್ತಿಗೆ ಅವಮಾನಗಳಾಗ್ತಾವೋ ಆಗ ಆ ವ್ಯಕ್ತಿ ಮೇಲೆ ಏರಲಿಕ್ಕೆ ಪ್ರಯತ್ನ ಪಡ್ತಾನೆ, ಇನ್ನೊಂದು ಸ್ಥಾನದಲ್ಲಿ ಒಂದು ಉತ್ತುಂಗ ಸ್ಥಾನಕ್ಕೆ ಏರಬೇಕು ಅಂತ ಆಶೆಗಳು ಹುಟ್ಟಿಸ್ಕೋತಾನೆ. ಅವನು ಮಾತ್ರ ಇಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ನಾವು ಈ ವ್ಯಕ್ತಿಯನ್ನು ಸಾಧಕ ಅಂತ ಯಾಕೆ ಹೇಳ್ತೀವಿ ಅಂದಾಗ, ನಿಮ್ಮ ಕಣ್ಣ ಮುಂದೆ ಎಲ್ಲವನ್ನೂ ತೋರಿಸಿಟ್ಟಿದ್ದೀವಿ. ಇಲ್ಲಿಯ ಪರಿಸ್ಥಿತಿ, ಇವರ ಒಂದು ಮನಸ್ಥಿತಿ ಹೇಗಿತ್ತು, ಇವರ ಮನೆಯವರು ಏನು ಮಾಡ್ತಿದ್ರು, ಇವ್ರು ಏನು ಮಾಡ್ತಿದ್ರು ಅನ್ನುವಂಥದ್ದು. ಇದು ಇನ್ನಿತರ ಬಡ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ಮತ್ತಷ್ಟು ಜನ ಸರ್ಕಾರಿ ನೌಕರಿಯೋ ಅಥವಾ ಖಾಸಗಿ ಒಂದು ರಂಗದಲ್ಲಿ ಉತ್ತುಂಗ ಸ್ಥಾನದಲ್ಲಿ ಇರಲಿ ಅನ್ನುವಂಥದ್ದು ನಮ್ಮ ವಾಹಿನಿಯ ಆಶಯ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಬರುತ್ತೇವೆ. ಧನ್ಯವಾದಗಳು. ಶುಭ ದಿನ. Badavarbarkolu ನ್ಯೂಸ್ ಕನ್ನಡ, ಚಿನ್ನಿಗೌಡ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.